ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸಮುದಾಯಕ್ಕೆ ಮೂಲಭೂತ ಸೌಲಭ್ಯಗಳ ಕೊರತೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಾ ಆಡಳಿತ ಸೌಧ ಮುಂಭಾಗ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಚಂದ್ರಕಾಂತ್ ಕಾದ್ರೋಳಿ ಬಣ ಸಂಘಟನೆಯಿಂದ ಪ್ರತಿಭಟನೆ ನಡೆಸಿ ತಹಶೀಲ್ದಾರ್ ಪ್ರಕಾಶ್ ಹೊಳೆಪ್ಪಗೋಳ ಅವರಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸಮುದಾಯಕ್ಕೆ ಮೂಲಭೂತ ಸೌಲಭ್ಯಗಳ ಕೊರತೆ ಮತ್ತು ವಿವಿಧ ಇಲಾಖೆಗಳ ಭ್ರಷ್ಟಾಚಾರದ ಕುರಿತು ಮನವಿ ನೀಡಿದರು. ರಾಮದುರ್ಗ ತಾಲೂಕಿನ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಸಮುದಾಯದ ಜನರು ಕಳೆದ ಹಲವಾರು ವರ್ಷಗಳಿಂದ ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ನಮ್ಮ ಸಂಘಟನೆಯ ಪದಾಧಿಕಾರಿಗಳು ವಿವಿಧ ಎಸ್ಸಿ ಎಸ್ಟಿ ಕೇರಿಗಳಿಗೆ ಭೇಟಿ ನೀಡಿದಾಗ ರಸ್ತೆ, ಚರಂಡಿ, ಶೌಚಾಲಯಗಳ ಕೊರತೆ ಮತ್ತು ಅತಿ ದೊಡ್ಡ ಸಮಸ್ಯೆಯಾದ ಸ್ಮಶಾನ, ಇನ್ನೂ ಹತ್ತು ಹಲವಾರು ಕೊರತೆ ಬಗ್ಗೆ ಸಮುದಾಯದವರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಈ ಸಮಸ್ಯೆಗಳ ನಿವಾರಣೆಗೆ ಹಿಂದೆ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದರೂ ಯಾವುದೇ ಪ್ರಯೋಜನವಾಗಿಲ್ಲ ಮತ್ತು ಪಡಿತರ ಅಂಗಡಿಗಳ ಹಂಚಿಕೆ, ಹೊಸ ವಸತಿ ಯೋಜನೆಗಳ ಜಾರಿ, ಐದು ಆರು ಮಕ್ಕಳ ಕುಟುಂಬಗಳು ಜಾಗದ ಕೊರತೆಯಿಂದ ವಂಚಿತರಾಗಿರುವುದು ಮತ್ತು ಸರ್ಕಾರಿ ಅನುದಾನದಲ್ಲಿ ಕಾಮಗಾರಿಗಳ ತೀವ್ರ ಕಳಪೆ ಮಟ್ಟದ ಬಗ್ಗೆಯೂ ಗಂಭೀರ ದೂರುಗಳಿವೆ. ಎನ್ಆರ್ಇಜಿ, ಕುಡಿಯುವ ನೀರು ಮತ್ತು ನೈರ್ಮಲ್ಯ ಯೋಜನೆ, ಲೋಕೋಪಯೋಗಿ ಇಲಾಖೆ ಹಾಗೂ ಸಣ್ಣ ನೀರಾವರಿ ಇಲಾಖೆಗಳಲ್ಲಿ ಕೋಟ್ಯಾಂತರ ರೂಪಾಯಿಗಳ ಭ್ರಷ್ಟಾಚಾರ ನಡೆದಿರುವ ಬಗ್ಗೆ ದಾಖಲಾತಿಗಳನ್ನು ಒದಗಿಸಲು ನಾವು ಸಿದ್ಧರಿದ್ದೇವೆ. ನಮ್ಮ ಹಕ್ಕೊತ್ತಾಯಗಳನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಅವುಗಳ ಶೀಘ್ರ ಅನುಷ್ಠಾನಕ್ಕೆ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನ ನೀಡಬೇಕೆಂದು ಕೋರುತ್ತೇವೆ ಎಂದು ರಾಮದುರ್ಗ ತಾಲೂಕಾ D S S Chandrakant ಕಾದ್ರೋಳಿ ಬಣದ ಅಧ್ಯಕ್ಷ ಶೇಖರ್ ಮಾದರ್ ಸುದ್ದಿಗಾರರ ಜೊತೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಅಧ್ಯಕ್ಷ ಶ್ರೀಕಾಂತ್ ಮಾದರ್, ಮಹಿಳಾ ಅಧ್ಯಕ್ಷೆ ಹಣಮವ್ವ ಮರೆನ್ನವರ್ ಸೇರಿದಂತೆ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ತಾಲೂಕಿನಲ್ಲಿ ಸರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಮ ಸಮುದಾಯದ ಮೂಲಭೂತ ಸೌಲಭ್ಯಗಳು ರೀ ಕೊರತೆಗಳು ಭಾಳ ಎದ್ದು ಕಾಣಕತ್ತಾವ್ರಿ.
ಹಾಂ ಹಾಂ ಹಾಂ.
ಅದಕ್ಕಾಗಿ ನಾವು ನಮ್ಮ ಸಂಘ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ಧ್ವನಿ ಚಂದ್ರಕಾಂತ್ ಎಸ್ ಕಾದ್ರೋಳಿ ಬಣ ಸಂಘಟನೆ ವತಿಯಿಂದ ಇವತ್ತು ನಾವು ಹಲವಾರು ಸಮಸ್ಯೆಗಳನ್ನು ಮನವಿ ಮಾಡಿದ್ವಿ ತಹಸೀಲ್ದಾರ್ಗಳು. ಅದರಲ್ಲಿ ನಮ್ಮ ಮೇನ್ ಇದ್ದಂಥದ್ದು ಸ್ಮಶಾನ ಮತ್ತು ಭೂಮಿ ರೀ. ರಾಮದುರ್ಗ ತಾಲೂಕಿನ ಬಹುತೇಕ ತೊಂಬತ್ತು ಪರ್ಸೆಂಟೇಜ್ ಜನರಿಗೆ ಸ್ಮಶಾನ ಇಲ್ರಿ, ಭೂಮಿ ಇಲ್ಲ. ಅದು ಮತ್ತು ಅಲ್ಲಿ ಇದ್ರೂ ಕೂಡ ಸರಿಯಾದಂಥ ದಾರಿ ವ್ಯವಸ್ಥೆ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಒಳ್ಳೆ ಕರೆಂಟ್ ವ್ಯವಸ್ಥೆ ಇಲ್ಲ. ಮತ್ತು ಇನ್ನೊಂದು ವಸತಿ ಸಮಸ್ಯೆ. ನಮ್ಮ ಪರಿಶಿಷ್ಟ ಜಾತಿ ಜನಸಂಖ್ಯೆಗೆ ಸುಮಾರು ಒಂದು ಐದರಿಂದ ಆರು ಸಹೋದರ ಒಂದೇ ಕುಟುಂಬದಲ್ಲಿ ವಾಸಿಸ್ತಾರೆ. ಅವ್ರಿಗೆ ನಿಗದಿತ ಸ್ಥಳಗಳಿಲ್ಲ, ಮಣಿಗಳಿಲ್ಲ. ಅಂಥವ್ರಿಗೆ ನಮ್ಗೆ ಮಣಿಗಳು ಮಂಜೂರು ಮಾಡಬೇಕು ಮತ್ತು ಅವ್ರಿಗೆ ನಿಗದಿತ ಸ್ಥಳಗಳನ್ನು ಒದಗಿಸ್ಬೇಕು ರೀ. ಇನ್ನೊಂದು ರೀ, ಇಲಾಖೆಯಲ್ಲಿ ಭ್ರಷ್ಟಾಚಾರ ಅಂದ್ರೆ ಎಸ್ ಸಿ ಎಸ್ ಟಿಗೆ ಸಂಬಂಧಪಟ್ಟಂಥ S T P T S P ಬ ದೊಡ್ಡ ಭ್ರಷ್ಟಾಚಾರ ಆಗೈತೆ ಪಂಚಾಯತಿ ಒಳಗೆ. ಅಂದ್ರೆ ಸರಿಯಾಗಿ ನಮ್ಗೆ ಸಿಗ್ತಕ್ಕಂಥ ಸವಲತ್ತುಗಳು ಸಿಗ್ತಾ ಇಲ್ಲ, ಅದು ದುರ್ಬಳಕೆ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಎಸ್ ಟಿ ಗ್ರಾಮ ಪಂಚಾಯತಿಗಳಲ್ಲಿ ಎಸ್ ಟಿ ಎಸ್ ಸಿ ಸಮುದಾಯಕ್ಕೆ ಅಭಿ ಮೀಸಲಿಟ್ಟ ಅಭಿವೃದ್ಧಿ ಹಣ ಬೇರೆಯವ್ರ ಪಾಲಾಗ್ತಾ ಇದೆ. ಕಚೇರಿಗಳಲ್ಲಿ ಲಭ್ಯತೆ ಅಂದ್ರೆ ಕ ಯಾವುದೇ ಒಂದು ಕಚೇರಿಗೆ ಹೋದರೂ ಅಲ್ಲಿ ಅಧಿಕಾರಿಗಳು ಇರ್ತಾ ಇಲ್ಲ. ಒಂದು ಯಾವುದೋ ಸಹಿ ಮಾಡಿಸ್ತಾ ಹೋದ್ರು ಮತ್ತು ನಾವು ಏನೋ ಒಂದು ಸಮಸ್ಯೆ ತಗೊಂಡು ಹೋದ್ರು ಅಲ್ಲಿ ಅಧಿಕಾರಿಗಳಿಗೆ ನಮಗೆ ಸ್ಪಂದನೆ ಮಾಡ್ತಾ ಇಲ್ಲ. ಇನ್ನೊಂದ್ರಿ, ಆ, ಇಲ್ಲಿ ರಾಮದುರ್ಗ ತಾಲೂಕಿನಲ್ಲಿ ಕರ್ನಾಟಕದ ಬಹುತೇಕ ಎಲ್ಲ ತಾಲೂಕುಗಳಲ್ಲಿ ಅಂಬೇಡ್ಕರ್ ಟ್ಯಾಚು ಅದಾವ್ರಿ. ನಮ್ಮ ತಾಲೂಕುಗಳಿಗೆ ರೀ ಇನ್ನೂವರೆಗೂ ಒಂದು ಅಂಬೇಡ್ಕರ್ ಟ್ಯಾಚು ನಿರ್ಮಾಣ ಮಾಡವಲ್ರು. ಅದು ಅತಿ ಶೀಘ್ರದಲ್ಲಿ ಈಗ ಅಂಬೇಡ್ಕರ್ ಟ್ಯಾಚು ನಿರ್ಮಾಣ ಆಗ್ಬೇಕ್ರಿ ಎಲ್ಲೇ ರಾಮದುರ್ಗದಲ್ಲಿ. ಮತ್ತು ಇನ್ನೊಂದ್ರಿ ಅಂದ್ರೆ ಈಗ ಹಾಸ್ಟೆಲ್ದಲ್ಲಿ ರೀ, ಮೇನ್ ಹಾಸ್ಟೆಲ್ ಅಂದ್ರೆ ಎಸ್ ಸಿ ಎಸ್ ಟಿಗೆ ಸಿಗ್ಬೇಕಂತ ಸವಲತ್ತುಗಳು ಅದು ಸಿಗ್ತಾ ಇಲ್ಲ, ಬೇರೆದವ್ರ ಪಾಲಾಗ್ತಾ ಇದೆ. ಮುಂದೆ ಬೇರೆ ತಾಲೂಕ್ದವ್ರನ್ನವರು ಹಾಸ್ಟೆಲ್ದಾಗ ಏನು ಮಾಡ್ತಾರಂದ್ರಿ, ಅವ್ರ ಸಂಬಂಧಿಕ ವಾರ್ಡನ್ಗಳು ಬೇರೆ ತಾಲೂಕದಿಂದ ತಂದು ಕಾವಲುಗಾರರು ಸ್ವಚ್ಛತೆಗಾರ ಅಂತೇಳಿ ಇಲ್ಲಿ ನೇಮಿಸ್ಕೊಂಡಾರು. ಅವ್ರನ್ನ ತೆಗೆದು ಹಾಕಿ ತಕ್ಷಣ ಇಲ್ಲಿ ರಾಮದುರ್ಗ ತಾಲೂಕದವ್ರನ್ನ ತೆಗೆದು ಬೇಕ್ರಿ. ಇಷ್ಟೆಲ್ಲ ಪ್ರಮುಖ ಬೇಡಿಕೆಗಳು ಅದಾವ್ರಿ ನಮ್ಮ ಸಂಘಟನೆ.